ನಮ್ಮನು ಬಂಧುವು ನೀನಾಗಿ ಭಕ್ತ ಬೊಮ್ಮ.
ಕರ್ನಾಟಕ ರಾಜ್ಯ ಬೋವಿ ಒಡ್ಡರ ಸಂಘದ ವತಿಯಿಂದ ಸಿರವಾರ ತಾಲೂಕಿನ ಕಲ್ಲೂರು ಗ್ರಾಮದಲ್ಲಿ ಶ್ರೀ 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 ಶಿವಯೋಗಿ ಇಮ್ಮಡಿ ಸಿದ್ದರಾಮೇಶ್ವರರ 854ನೇ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಜಯಂತಿ ಅಂಗವಾಗಿ ಭಕ್ತರ ಸಮ್ಮುಖದಲ್ಲಿ ಸಿದ್ದರಾಮೇಶ್ವರ ಭಾವಚಿತ್ರವನ್ನು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಮಹಿಳೆಯರು ಕುಂಭಕಳಸಗಳೊಂದಿಗೆ ಹೊತ್ತು ಡೊಳ್ಳು ತಬಲಗಳ ನಾದದೊಂದಿಗೆ ಸಂಭ್ರಮದಿಂದ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಘಟಕದ ಅಧ್ಯಕ್ಷ ಬಸವರಾಜ್ ಬೋವಿ, ಉಪಾಧ್ಯಕ್ಷ ತಾಯಪ್ಪ ಬೋವಿ, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಬೋವಿ, ಗೌರವಾಧ್ಯಕ್ಷ ರಮೇಶ್ ಬೋವಿ, ಖಜಾಂಚಿ ಮುದುಕಪ್ಪ ಬೋವಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಸದಸ್ಯರು, ಊರಿನ ಗಣ್ಯರು, ಮಹಿಳೆಯರು ಮತ್ತು ಯುವಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ತುಂಗಭದ್ರಾ ನೀರಾವರಿ ಕಾರ್ಮಿಕರನ್ನು ಸರ್ಕಾರ ಆದೇಶ ಅನ್ವಯ ಹಾಗೂ ಕಾರ್ಮಿಕ ಇಲಾಖೆ ನಿಯಮಾನುಸಾರ ಕೆಲಸದಿಂದ ಯಥಾವತ್ತಾಗಿ ಮುಂದುವರಿಸಬೇಕು. ನಿಯಮ ಉಲ್ಲಂಘಿಸಿದರೆ ಮುನಿರಾಬಾದ್ನಿಂದ ಯರಮರಸ್ವರೆಗೆ ಕಾನೂನು ಮೂಲಕ ಹೋರಾಟ ನಡೆಸಲಾಗುವುದು ಎಂದು ತುಂಗಭದ್ರಾ ನೀರಾವರಿ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಕೆ. ನಾಗಲಿಂಗಪ್ಪ ಸ್ವಾಮಿ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಳೆದ ಅನೇಕ ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ತುಂಗಭದ್ರಾ ನೀರಾವರಿ ಕಾರ್ಮಿಕರನ್ನು ಕಾನೂನು ಬಾಹಿರವಾಗಿ ಕೆಲಸದಿಂದ ತೆಗೆಯಬಾರದು ಮತ್ತು ಕನಿಷ್ಠ ವೇತನ, ಮೂಲಭೂತ ಸೌಕರ್ಯ ನೀಡಬೇಕು. ಇಲ್ಲದಿದ್ದರೆ ಹೋರಾಟ ತೀವ್ರಗೊಳಿಸಲಾಗುವುದು ಎಂದರು. ಇತ್ತೀಚೆಗೆ ಕಲಬುರಗಿಯಲ್ಲಿ ಪ್ರಾದೇಶಿಕ ಉಪ ಆಯುಕ್ತರ ನೇತೃತ್ವದಲ್ಲಿ ನಡೆದ ಕಾರ್ಮಿಕರ ಸಂಧಾನ ಸಭೆಯಲ್ಲಿ ಕಳೆದ 30 ವರ್ಷದ ಸೇವೆ ಸಲ್ಲಿಸುತ್ತಿರುವ ನೀರಾವರಿ ಕಾರ್ಮಿಕರನ್ನು ಖಾಯಂ ಕೆಲಸಗಾರರು ಎಂದು ಪರಿಗಣಿಸಬೇಕೆಂದು ಸಭೆಯಲ್ಲಿ ಆಯುಕ್ತರ ಗಮನಕ್ಕೆ ತರಲಾಯಿತು ಎಂದರು. ಕಲಬುರಗಿಯಲ್ಲಿ ನಡೆದ ಸಂಧಾನ ಸಭೆಯಲ್ಲಿ ಕಾನೂನು ಪ್ರಕಾರ ಕಾರ್ಮಿಕನನ್ನು ಕಲಬುರಗಿಯಲ್ಲಿ ನಡೆದ ಸಂಧಾನ ಸಭೆಯಲ್ಲಿ ಕಾನೂನು ಪ್ರಕಾರ ಕಾರ್ಮಿಕರನ್ನು ಕೆಲಸದಿಂದ ವಜಾಗೊಳಿಸಬಾರದು ಎಂಬುದು ಸೇರಿ ಕಾರ್ಮಿಕರ ಹಿತರಕ್ಷಣೆ ಬಗ್ಗೆ ಗಂಭೀರ ಚರ್ಚೆ ನಡೆಸಲಾಯಿತು.
ಬಂದಿದ್ರು.
ನಮ್ಮ ಸಂಘದ ಮೂಲ ಉದ್ದೇಶ ಕಾರ್ಮಿಕರ ಹಿತರಕ್ಷಣೆ ಮತ್ತು ಕಾರ್ಮಿಕರ ಗೌರವಯುತ ಜೀವನದಿಂದ ಬದುಕಬೇಕು ಅನ್ನೋದು ನಮ್ಮ ಸಂಘದ ಮೂಲ ಉದ್ದೇಶವಾಗಿದೆ. ನಾವು ಕಾರ್ಮಿಕರನ್ನ ಈ ಹಿಂದೆ ಪ್ರತಿ ವರ್ಷ ನೀರು ನಿಂತ ತಕ್ಷಣನೇ, ನೀರು ನಿಲ್ಲೋದಕ್ಕೂ ಮೊದಲೇ ಅವರನ್ನ ಕೆಲಸದಿಂದ ತೆಗೆಯುವಂತ, ಕೆಲಸಕ್ಕೆ ಬರಬೇಡ ಅನ್ನುವಂತ ಒಂದು ರೂಢಿ ನೀರಾವರಿ ಇಲಾಖೆ ಅಧಿಕಾರಿಗಳು ಮಾಡ್ತಿದ್ರು. ನಾವು ಸರ್ಕಾರದ ವತಿಯಿಂದ 2024ರಲ್ಲಿ ಯಾವುದೇ ಕಾರ್ಮಿಕರನ್ನು ಸರ್ಕಾರದ ಅನುಮತಿ ಇರಲಾರದೆ ಕೆಲಸದಿಂದ ತೆಗಿಬಾರದು ಅನ್ನೋ ಒಂದು ಆದೇಶ ಮಾಡಿಸುವ ಮೂಲಕ, ಆ ಆದೇಶ ಇಟ್ಕೊಂಡು ಕೆಳ ಹಂತದವರೆಗೂ ಎಲ್ಲ ಅಧಿಕಾರಿಗಳೊಂದಿಗೆ ಅದಕ್ಕೆ ಸಂಬಂಧಪಟ್ಟಂಗ ಕಾರ್ಮಿಕರಿಗೆ ಕೆಲಸ ಇದೆ ಅನ್ನುವ ಕುರಿತಂತೆ ನಾವು ವರದಿನ, ಸಂಪೂರ್ಣವಾದ ವರದಿನ ಮತ್ತೆ ಪುನಃ ಸರ್ಕಾರಕ್ಕೆ ವಾಪಸ್ ಹಾಕಿದ್ವು. ಎಲ್ಲಿಂದ ಅಂದ್ರೆ ಸರ್ಕಾರದಿಂದ ಏನು ಪತ್ರ ಬಂತು, ಆ ಪತ್ರಕ್ಕೆ MD ಅವರ ಆದಿಯಾಗಿ, ಮುಖ್ಯ ಇಂಜಿನಿಯರ್ ಜಲಸಂಪನ್ಮೂಲ ಇಲಾಖೆಯವರ ಆದಿಯಾಗಿ ಚೀಫ್ ಇಂಜಿನಿಯರ್ ಅವರು ಬಂದು, ಅಲ್ಲಿಂದ SE ಅವ್ರಿಗೆ ಬಂದು, SE ಲಿಂದ EE ಅವರಿಗೆ ಬಂದು, ಅಲ್ಲಿಂದ ಉಪವಿಭಾಗದ AEE ಅವರಿಗೆ ಬಂದ ಮೇಲೆ ಅಲ್ಲಿಂದ ಪುನಃ ವರದಿನ ಇವರಿಗೆ ವರ್ಷ ಪೂರ್ತಿ ಕೆಲಸ ಇದೆ, ಇವ್ರಿಗೆ ಕೊಡಬೇಕು, ಇವರು ನೀರು ಇದ್ದಾಗ ನೀರು ನಿರ್ವಹಣೆ ಮಾಡಬೇಕು, ನೀರಿಲ್ದಾಗ ಸಿಲ್ಟು ಜಂಗಲ್ ಸೇರಿದಂತೆ ಇತರೆ ಕಾಲುವೆ ಮೇಲೆ ಕೆಲಸ ಮಾಡ್ಕೊಂಡು ಮಾಡುವಂತ ಕೆಲಸಗಳನ್ನ ಇವರಿಂದಲೇ ಮಾಡಿಸ್ಬೇಕು, ಇವ್ರ ಕೆಲಸ ಬಹಳ ಅವಶ್ಯವಾಗಿದೆ ಅನ್ನೋ ಒಂದು ವರದಿನ ಪುನಃ ನಾವು ಸರ್ಕಾರಕ್ಕೆ ಮತ್ತೆ ಹೆಂಗ್ ಬಂದಿತ್ತು ಅದೇ ದಾರಿಯಲ್ಲಿ ಮತ್ತೆ ಸರ್ಕಾರಕ್ಕೆ ಹೋಯ್ತು. ಸರ್ಕಾರಕ್ಕೆ ಹೋದ್ಮೇಲೆ ಸರ್ಕಾರದವ್ರು ಹೇಳಿದ್ರು, ನೀವು ಯಾವ್ದು ಹೆಚ್ಚುವರಿ ಅನುದಾನನ ಕೇಳಿಲ್ಲ, ನೀವು ಯಾವುದು ಏನು ಈ ಕೆಲಸ ಅವಶ್ಯಕತೆ ಇದೆ ಅಂತ ಕೇಳ್ತೀರಿ, ತಮ್ಮ ಹಂತದಲ್ಲೇ ತಾವು ಇದನ್ನ ಜಾರಿಗೊಳಿಸಿ ಅಂತ ಹೇಳಿ ಸರ್ಕಾರ ಮತ್ತೆ ಪುನಃ 25 9ನೇ ತಿಂಗಳಲ್ಲಿ ಹೇಳಿದ ಮೇಲೆ ನಮಗೆ ಪುನಃ ಅದನ್ನ ನಾವು MD ಅವರು ಆ ಒಂದು ಸರ್ಕಾರ ನಿರ್ದೇಶನನ ಅನುಮೋದನೆ ಮಾಡಿದರು. ಅನುಮೋದನೆ ಮಾಡಿದ ನಂತರ ಅದನ್ನ ಜಾರಿಗೊಳಿಸಬೇಕಾಗಿರೋರು ಚೀಫ್ ಇಂಜಿನಿಯರ್ ಅವರು. ಅದು ಪುನಃ ಅವರಿಗೆ ಮುಂದಿನ ಕ್ರಮಕ್ಕಾಗಿ ಅಂತೇಳಿ ಅವ್ರಿಗೇನು ರವಾನೆ ಮಾಡಿದ್ರು ಅನುಮೋದಿಸಿ, ಅದಾದ ನಂತರ ಯಥಾ ರೀತಿ ಯಾವುದೇ ಪತ್ರ ಬರೀಲಾರ್ದೇ ಮುಖ್ಯ ಇಂಜಿನಿಯರ್ ಅವರು ಮುಂದಿನ ಕ್ರಮಕ್ಕಾಗಿ ಅಂತೇಳಿ ಮತ್ತೆ ಅವರು SC ಕಳಿಸಿದ್ರು. SC ಕಳಿಸಿದ ಮೇಲೆ ನಾವು ಮೊನ್ನೆ ಇದೆಲ್ಲ ಮಾಡಿದ್ರು ನಮಗೊಂದು ಗೊಂದಲ ಇತ್ತು. ಯಾಕಂದ್ರೆ ಮತ್ತೆ ಪುನಃ ನೀರು ನಿಂತ ಮೇಲೆ ಇವ್ರನ್ನ ಕಾರ್ಮಿಕರನ್ನ ತೆಗಿತಾರ, ಇಷ್ಟೆಲ್ಲ ಸರ್ಕಾರ ನಿರ್ದೇಶನ ಅದ, ವರದಿ ತಾವು ಅಧಿಕಾರಿಗಳು ಸಲ್ಲಿಸಿದ ವರದಿಗಳದಾವ, ಅವೆಲ್ಲ ಇದ್ದಾಗಲೂ ಪುನಃ ನಮ್ಗ ಒಂದು ಕಾರ್ಮಿಕರನ್ನ ನೀರ್ ನಿಂತ ಸಂದರ್ಭದಲ್ಲಿ ತೆಗಿತಾರ ಅನ್ನೋ ಒಂದು.
ಸಮಯಕ್ಕೆ ಸರಿಯಾಗಿ ಕಾರ್ಯಕ್ರಮಕ್ಕೆ ಅಧಿಕಾರಿಗಳು ಆಗಮಿಸಿಲ್ಲ ಎಂಬ ಕಾರಣಕ್ಕೆ ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮದ ವೇದಿಕೆಯ ಮೇಲೆಯೇ ಸಮಾಜದ ಮುಖಂಡರು ಪ್ರತಿಭಟನೆ ನಡೆಸಿದ ಘಟನೆ ಇಂದು ನಡೆಯಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಮ್ಮಿಕೊಂಡಿದ್ದ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮದಲ್ಲಿ ಸಮಯಕ್ಕೆ ಸರಿಯಾಗಿ ಅಧಿಕಾರಿಗಳು ಆಗಮಿಸದ ಹಿನ್ನೆಲೆಯಲ್ಲಿ ಸಮಾಜದ ಮುಖಂಡರು ಏಕಾಏಕಿ ಪ್ರತಿಭಟನೆಗೆ ಮುಂದಾದರು. ಇದರಿಂದ ಕೆಲಕಾಲ ರಂಗಮಂದಿರದಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ನಂತರ ಕಾರ್ಯಕ್ರಮಕ್ಕೆ ಅಪರ ಜಿಲ್ಲಾಧಿಕಾರಿ ಶಿವಾನಂದ ಭಜಂತ್ರಿ ಅವರು ಆಗಮಿಸಿದರು. ತದನಂತರ ಕಾರ್ಯಕ್ರಮವನ್ನು ಮುಂದುವರಿಸಲು ಮುಂದಾದಾಗ ಸಮಾಜದ ಮುಖಂಡರು ಮತ್ತೆ ಗಲಾಟೆ ಶುರು ಮಾಡಿ ಜಿಲ್ಲಾ ಮಟ್ಟದ ಜಿಲ್ಲಾ ಅಧಿಕಾರಿಗಳು ಭಾಗವಹಿಸಬೇಕು, ಹಾಗೆ ಜಿಲ್ಲಾ ಪಂಚಾಯತ್ನಿಂದ ಇನ್ನೂ ಯಾರೂ ಬಂದಿಲ್ಲ, ಸಮಾಜದ ಯಾರೂ ಕೂಡ ವೇದಿಕೆಯ ಮೇಲೆ ಕೂರುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿ ಎಲ್ಲರೂ ರಂಗಮಂದಿರದಿಂದ ಹೊರ ನಡೆದರು.
ನಾವೇನಾದ್ರು ತಪ್ಪು ಮಾಡಿದ್ರೆ ದೂರ ಅಂತ ಹೇಳು. ಏನು ಇಷ್ಟು ನಿರ್ಲಕ್ಷ್ಯ ಇವ್ರು ಸರ್ಕಾರ? ಬೇರೆ ಸಮಾಜದವರಾದ್ರೆ ನಾವು ಕೆಲವು ಬಂದು ಕೈಗೆ ಹಾಕೊಂಡಿರ್ತಾರ. ಮಾಧ್ಯಮ ಮಿತ್ರರೇ, ನಾವು ಬೆಳಗ್ಗೆಯಿಂದ ಅವರಿಗೆ ಎಲ್ಲಾ ರೀತಿಯಿಂದ ನಾವು ಕೇಳ್ತಾ ಇದ್ದೀವಿ. ಇದೇ ಮುನ್ಸಿಪಾಲಿಟಿ ನಗರಸಭೆಯವರು ಸಿದ್ದರಾಮಯ್ಯ ಸರ್ಕಾರ ಯಾವುದೇ ರೀತಿಯಲ್ಲಿ ಒಂದು ಕೆಲಸ ಮಾಡಿಲ್ಲ, ಒಂದು ನೀರು ಸವಲತ್ತಿಲ್ಲ. ಅಲ್ಲಿ ನೋಡಿದ್ರೆ ಸಮಾಜದ ಬಂಧುಗಳೇ, ದಯವಿಟ್ಟು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ, ಯಾವ ಅಧಿಕಾರಿಗಳು ನಮ್ಮ ಸಮಾಜಕ್ಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರ, ದಯವಿಟ್ಟು ಎಲ್ಲರೂ ಈ ಜಯಂತಿನ ನಾವೆಲ್ಲರೂ ಬಿಡ್ತವ್ರೆ. ರೋಡಿ ಸೈಕಲ್ ಯಾವ ಶಾಸಕರ ಬರಲ್ಲ, ಯಾವ ಅಧಿಕಾರಿಗಳು ಬರಲ್ಲ. ನಾವು ಬಂದು ಒಂದು 12 ಗಂಟೆಯಿಂದ ಕೂಡ ಕಾಯಕ ಕೂತಿದ್ದೀವಿ, ಯಾರು ಬರಕ್ಕೆ ತಯಾರಿಲ್ಲ. ದಯವಿಟ್ಟು ಎಲ್ಲ ಸಮಾಜದ ಬಾಂಧವರಿಗೆ ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ನಮ್ಮ ಅಧ್ಯಕ್ಷ ನೇತೃತ್ವದಲ್ಲಿ ತಪ್ಪಾಗಿದೆ ನನ್ನನ್ನು ಕ್ಷಮಿಸಬೇಕು ತಾವೆಲ್ಲರೂ. ಈ ಕಾರಣಕ್ಕಾಗಿ ನಮಗೆ ಯಾವ ವೇದಿಕೆ ಈ ಇವತ್ತಿನ ಕನಕನ ಜಯಂತಿನ ನಾವು ರದ್ದುಪಡಿಸ್ತೀವಿ.
ನಾನು ಇಲ್ಲಿ ವೇದಿಕೆಗೆ ನಿಂತಿರೋದಿಲ್ಲ. ಅವ್ರಿಗೆ ಇಲ್ಲಿವರೆಗೂ ನಾವು ಅವಕಾಶ ಟೈಮ್ ಕೊಟ್ಟಿದ್ದೀವಿ. ನಾವೆಲ್ಲರೂ ಕಾದಿದ್ದೀವಿ. ನನ್ನ ಸಮಾಜ ಬಾಂಧವರು ಇಲ್ಲಿವರೆಗೂ ಕಾಯ್ತೀವಿ. ಎಲ್ಲರಿಗೂ ನಾವು ಫೋನ್ ಮಾಡ್ತಾ ಇದ್ದೀವಿ. ನಾವು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಇದೇ ತಹಸೀಲ್ದಾರು, ಇದೇ ಎದುರು ಬಂದಂತ ತಹಸೀಲ್ದಾರು ನಮ್ಮವರು ಇಷ್ಟ ಆಗ್ಯಾನ. ಇಂಥ ತಹಸೀಲ್ದಾರ್ ಏನ್ ಮಾಡ್ಬೇಕು? ಇಂಥ ತಹಸೀಲ್ದಾರ್ ಏನ್ ಮಾಡ್ಬೇಕು? ಇಂಥ ತಹಸೀಲ್ದಾರ್ ಧಿಕ್ಕಾರ ಹಾಕ್ಬೇಕು. ಈಗ ನಾವೆಲ್ಲರೂ ಅಂಬೇಡ್ಕರ್ ಸರ್ಕಲ್ಗೆ ಹೋಗಿ ಘೇರಾವ್ ಹಾಕೋಣ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು ನನ್ನ ಬಂಧುಗಳೇ. ಈ ಕನ್ನಡ ಸಂಸ್ಕೃತಿ ಇಲಾಖೆದವರಾಯ್ತು, ಜಿಲ್ಲಾಧಿಕಾರಿಗಳಾಯ್ತು, ನಗರಸಭೆ ಅಧಿಕಾರಿಗಳಾಯ್ತು, ತಹಸೀಲ್ದಾರ್ ಆಯ್ತು, ಯಾರೂ ಬಂದಿಲ್ಲ.